Hi, welcome back. Kartika Pournami 365 ದೀಪಾರಾಧನೆದು video ಹಾಕಿದ್ದೀನಲ್ಲ, ಅದರದ್ದು ಕಂಟಿನ್ಯೂಷನ್ ವ್ಲಾಗ್ ಇದು. ಈ 365 ದೀಪ ಯಾಕೆ ಹಚ್ತೀವಿ ಗೊತ್ತಾ? 365 ದಿನದಲ್ಲಿ ನಾವು 365 ದಿನವೂ ನಾವು ಪೂಜೆ ಮಾಡಿರೋದಿಲ್ಲ. ಯಾವತ್ತಾದರೂ ಒಂದಿನ ಮಿಸ್ ಮಾಡಿರ್ತೀವಿ. ಸೂತ್ಕ ಅಂತನೋ, ಮೈಲ್ಗೆ ಅಂತನೋ, ಇಲ್ಲ ಊರಿಗೆ ಹೋದು ಅಂತನೋ, ಏನೋ ಒಂದು ಕಾರಣದಿಂದ 365 ದಿನವೂ ಪೂಜೆ ಮಾಡಿರೋದಕ್ಕೆ ಆಗಿರೋದಿಲ್ಲ. ಅದರಿಂದ ನಾವು ಏನೇ ಪೂಜೆ ಮಾಡಲಿ ಬಿಡದೇ ಇರಲಿ, ಅದೆಲ್ಲನೂ ಕೂಡ 365 ದಿನ ಫಲನೂ ನಮಗೆ ಸಿಗುತ್ತೆ 365 ದೀಪ ಹಚ್ಚೋದ್ರಿಂದ. ಶಿವನಿಗೆ ದೀಪಾರಾಧನೆ ಮಾಡೋದ್ರಿಂದ ಕೂಡ ನಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡಿದ್ರೆ ಒಳ್ಳೆಯದು. ಯಾರಿಗೆಲ್ಲ ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದಿಲ್ವೋ ಅವ್ರ ಮನೆಯಲ್ಲೂ ಕೂಡ ದೀಪಾರಾಧನೆ ಮಾಡ್ಬೋದು. ದೀಪವನ್ನು ಹಚ್ಚಬೇಕಾದ್ರೆ ಶುಭಂ ಕರೋತಿ ಆರೋಗ್ಯಂ ಕಲ್ಯಾಣಂ ಧನಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳಿಕೊಂಡು ದೀಪ ಹಚ್ಚಬೇಕು. ಆ ಥರ ದೀಪಾರಾಧನೆ ಮಾಡೋದ್ರಿಂದ ದೀಪದಲ್ಲಿ ಭಗವಂತ ನೆಲೆಸ್ತಾನೆ. ಎಲ್ಲರಿಗೂ ಶುಭವಾಗಲಿ. Thank you for watching. Do subscribe.